ಗಮನ ಇಲ್ಲದೆಯೇ ಪಾಪಮಯನಾದ ನನ್ನಿಂದಲೂ ಪುಣ್ಯವೊಂದು ನಡೆದರೆ ಆ ಪುಣ್ಯ ನನ್ನೊಳಗೆ ಅಡಲಿರುವ ಪ್ರಬಲವಾದ ಪಾಪದ ರಾಶಿಯು ಕೂಡ ಅದು ಕಳೆದು ಬಿಡುತ್ತೆ. ಇದರ ದುರಿತ ಧ್ವಂಸ ಹೀಗೆ ದುರಿತವನ್ನು ಕಳೆದುಕೊಂಡು ಕೃತಾರ್ಥನಾದ ತಂದು ಕೊಟ್ಟಿಯೇನು? ತಪ್ಪಿ ಮಾಡಿದ ಒಳ್ಳೆಯ ಪುಣ್ಯವು ತಪ್ಪೇ ಮಾಡಿದ ನನ್ನ ಬದುಕನ್ನ ನಿನಗೆ ಒಪ್ಪಿತಗೊಳಿಸುವುದು ಅಂತನ್ನುವುದು ಸಾಧ್ಯವಾದೀತೆ? ಪಾಪಮಯಸ್ಯ, ಪಾಪಿಷ್ಠನಾಗಿ ನನ್ನ ಬದುಕು ತುಂಬಾ ಹೈರಾಣಾಗಿದೆ. ಆದರೆ ಯಾವಾಗಲೂ ಮಾಡಿದ ಒಂದು ಪುಣ್ಯದಿಂದಾದ್ರೂ ನನ್ನ ಪಾಪದ ರಾಶಿಯನ್ನ ಕಳೆದು ನನಗೆ ಮತ್ತೆ ಚೆನ್ನಾಗಿ ಜೀವನ ನಡೆಸಲಿಕ್ಕೆ, ನಿನ್ನ ಕಡೆಗೆ ನಡೆದು ಬರಲಿಕ್ಕೆ ಸಾಧ್ಯವಾದೀತ ಸ್ಯಾದ್ವಾ? ತದಿಹೋಪಭಯತಶ್ಚ ಪುಣ್ಯಮೂರ್ತೆ ಸುಕೃತಂ ನೋ ಘಟತೆ ಮನಾಗಪೀಶ ವದ ಮೇ ಪುರತಸ್ತ್ವತೀವ ಭೀರೋ ಭಗವನ್ ಕಾಲ ಭಯಾಪಹತ್ಯುಪಾಯಂ.
ಅಹಮೀಶಾನಮನುದಿನಂ ಕರೋತು ತನೋಮಿ ಕಿಂತು.
ತದಿಹ ಉಭಯತಶ್ಚ ಪುಣ್ಯಮೂರ್ತೆ ಸುಕೃತಂ ನೋ ಘಟತೆ ಮನಾಗ್ ಅಪಿ ಈಶ. ನೀನು ಯಾವ ದೃಷ್ಟಿಯಿಂದ ನೋಡಿದರೂ ಪುಣ್ಯಮೂರ್ತಿ ನೀನು. ಓ ಪುಣ್ಯಮೂರ್ತಿಯೇ, ತದಿಹ ಉಭಯತಶ್ಚ, ಇಲ್ಲಿ ಮತ್ತು ಮುಂದೆ, ಮುಂದಿನ ಜನ್ಮಗಳಲ್ಲಿ ಅಥವಾ ಮುಂದಿನ ಲೋಕಗಳಲ್ಲಿ, ಸುಕೃತಂ ನೋ ಘಟತೆ ಮನಾಕ್, ಸ್ವಲ್ಪವೂ ಕೂಡ ನಮ್ಮಿಂದ ಒಳ್ಳೆ ಕೆಲಸ ಆಗಿತ್ತು ಅಂತ ಕಾಣಲ್ಲ. ಉತ್ತಮ ಲೋಕಗಳಿಗೂ ಅಥವಾ ಮೇಲೆ ಈ ಶರೀರ ಬಿಟ್ಟ ಮೇಲೂ ಶರೀರಕ್ಕಿಂತ ಇಹ ಪರ ಎರಡರಲ್ಲೂ ನಾನು ಒಳ್ಳೆ ಕೆಲಸ ಮಾಡಿದ ನೋ ಘಟತೆ, ನಡೆಯುವುದೇ ಇಲ್ಲ ನನ್ನಿಂದ ಒಳ್ಳೆ ಕೆಲಸ. ಮನಾಗಪಿ ಸ್ವಲ್ಪವೂ ಆದ್ರೂ ಈಶಾ ವದಮೇ ಪುರಸ್ತ್ವತೀವ ಭೀರೋಹು ಭಗವನ್ ಕಾಲ ಭಯ ಭಯಾಪಹತ್ಯುಪಾಯಂ, ಕಾಲಭಯದ ಅಪಹಾರವನ್ನು ಮಾಡುವ ಉಪಾಯವನ್ನ ನನಗೆ ವದ ಹೇಳು. ನನಗೆ ಕಾಲಭಯ, ಚೋರ ಭಯ, ವ್ಯಾಘ್ರ ಭಯ, ಆ ಭಯ, ಈ ಭಯ, ಬರೀ ಮರಣ ಭಯಗಳ ಬೇರೆ ಬೇರೆ ಮುಖಗಳೆಲ್ಲ ಬದುಕಿನುದ್ದಕ್ಕೂ ಕೂಡ ಭಗವನ್ ಭಯಪಟ್ಟು ಸಾಯ್ತಾ ಇದ್ದೇನೆ. ಭೀರೋಹು ಅತೀವ ಭೀರೋಹು ಮೇ ವದ ವದ ಹೇಳು, ಏನಾದರೂ ಒಳ್ಳೆಯ ಕೆಲಸವನ್ನು ಸುಲಭದಲ್ಲಿ ಮಾಡಬಹುದಾದ ದಾರಿಯನ್ನು, ಉಪಾಯಂ ವದ, ನನಗೆ ಸರಿಯಾದ ದಾರಿ ಹೇಳು, ಸರಿಯಾದ ಉಪಾಯವನ್ನು ಕೊಡು. ಆ ಮೂಲಕ ನನಗೆ ಈ ದುರಿತಗಳನ್ನ ಕಳೆದುಕೊಂಡದ್ದರ ಪರಿಣಾಮ ಏನು ಅಂತ ಒಂದು ಅನುಭವಿಸ್ಲಿಕ್ಕೆ ಜೀವನದಲ್ಲಿ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಎರಡು ರೀತಿಯ ಬದುಕು ಇರುತ್ತೆ. ಒಂದು ಇಲ್ಲಿ, ಇಲ್ಲಿಂದ ದಾಟಿದ ಮೇಲೆ ಇಹ ಪರ. ಪರದಲ್ಲೂ ಅವನಿಗೆ ಸ್ವರ್ಗಾದಿಗಳಲ್ಲಿ ಭೋಗದ ಅಂಶ ಆದರೂ ಅದು ಬಿಟ್ಟು ಉಳಿದಂತೆ ಅನುಭವಿಸ್ಲಿಕ್ಕಿರುತ್ತಲ್ಲ. ಅಲ್ಲಿ ಎಲ್ಲಿಯಾದರೂ ಸಾತ್ವಿಕರನ್ನ ಕಂಡಾಗ ಒಂದು ಮುದಗೊಳ್ಳುವುದು, ಒಳ್ಳೆ ಕೆಲಸ ಆಗಿದ್ದಕ್ಕೆ ಕೈ ಚಪ್ಪಾಳೆ ತಟ್ಟಿ ಖುಷಿ ಪಡುವುದು, ತಮ್ಮ ಮನೆಗಳಲ್ಲಿಯೇ ಪಿತೃಗಳಾಗಿ ಅವರು ಕರೆದಾಗ ಅವರ ಸಂಸ್ಕಾರ ನೋಡಿ ಮೆಚ್ಚುವುದು, ಈ ತರ ಏನೋ ಒಂದು ಉಭಯತಶ್ಚ ಮಾಡ್ಲಿಕ್ಕೆ ಬರ್ತಿಲ್ಲ. ಸುಕೃತಂನೋ ಘಟತೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗದೆ ಬೆಪ್ಪು ತಕಡಿಯ ಹಾಗೆ ನಿಂತು ಬಿಡುವುದಾಗತ್ತೆ. ಆದ್ರೆ ತುಂಬಾ ಭಯ ಪಡ್ತಾ ಇದ್ದೇನೆ, ಇದೆಲ್ಲ ಅವ್ಯವಸ್ಥೆಗೆ ಕಾರಣ ಅಂತ ಗೊತ್ತಾಗ್ತಿದೆ. ಕಾಲದ ಭಯ ಎಲ್ಲಿಯೋ ನನ್ನನ್ನು ಎಳ್ಕೊಂಡು ಹೋಗುತ್ತೆ. ಅದರ ಅಪಹತಿಯನ್ನ ಮಾಡುವ ಉಪಾಯವನ್ನ, ಅಪಹತಿ ಅಂದ್ರೆ ಕೊನೆ ಮಾಡುವುದು, ಅಪಹತಿಯ ಉಪಾಯವನ್ನ ಭಗವನ್ವದ ನನ್ನ ಮುಂದೆನೆ ಹೇಳಿ, ನನಗೇನೆ ತಿಳುವಳಿಕೆ ಕೊಟ್ಟು, ಯಾರತ್ರನು ಹೇಳಿಸಿದ್ರೂ ಉಪಯೋಗ ಇಲ್ಲ, ನನ್ನ ಮುಂದೆನೆ ನನಗೇನೆ ಹೇಳು, ನಾನದರಿಂದ ನನ್ನ ದುರಿತಗಳ ಧ್ವಂಸವನ್ನ ಮಾಡಿಕೊಂಡು ಕೃತಾರ್ಥನಾಗ್ತೇನೆ ಭಗವನ್, ದಯವಿಟ್ಟು ನನ್ನನ್ನ ಸರಿದಾರಿಯಲ್ಲಿ ಕರ್ಕೊಂಡು ಹೋಗು. ಅತುಲಂ ವರ ವೈಷ್ಣವಂ ಸುಜನ್ಮ ಅಚ್ಯುತ ದತ್ತಂ ಕೃಪಯಾ ತ್ವಯಾಪ್ಯ ಅವಾಪ್ಯ ಕ್ಷಣಜೀವ ಹಿ ಕಲ್ಪಗತ್ವ ಬುದ್ಧ್ಯಾ ಪಶುಚಂಡಾಲವದೇವ ಸಂಚರಾಮಿ. ಅದ್ಭುತವಾದ ಶರೀರವನ್ನ ಪಡೆದು ಸುಜನ್ಮ, ಅದರಲ್ಲೂ ನಿಜವಾದ ದಾರಿ ಯಾವುದು, ಎಲ್ಲೆಡೆ ತುಂಬಿದ ಭಗವಂತನೇ ನಮ್ಮನ್ನ ರಕ್ಷಿಸುವವನು ಅಂತ ತಿಳಿದ ದಾರಿ ವೈಷ್ಣವ ಮಾರ್ಗ. ಎಲ್ಲ ದೇವತೆಗಳನ್ನೂ ಅವರವರ ಸ್ಥಾನದಲ್ಲಿ ಒಪ್ಪಿ ಪರಿವಾರ ಸಹಿತನಾಗಿ ಭಗವಂತ ಜಗತ್ತನ್ನ ಮುನ್ನಡೆಸ್ತಾನೆ ಎನ್ನುವ ಪ್ರಜ್ಞೆ ಇದ್ರೆ, ನಾನು ಉದ್ದನಾಮ ಹಾಕಿದ್ದೇನೆ ವೈಷ್ಣವ, ನಾನು ವಿಷ್ಣುವಿನ ಭಕ್ತನಾಗಿದ್ದೇನೆ ಅದರಿಂದಾಗ ವೈಷ್ಣವ, ಆ ವೈಷ್ಣವತ್ವದ ಬಗ್ಗೆ ಇಲ್ಲಿ ಹೇಳಲೇ ಇಲ್ಲ. ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಭಗವಂತನನ್ನ ಕಾಣುವ ಮತ್ತು ಸ್ವಕರ್ಮ ವಿಹಿತವಾದ ನಿರ್ಧಾರಗಳಲ್ಲಿ ಅಡಚಣೆ ಇಲ್ಲದೆ ಅದನ್ನು ನಡೆಸುವ, ತನ್ನ ಪೂರ್ವ ಪ್ರಾಪ್ತವಾದ ಪ್ರಾರಬ್ಧದಿಂದ ಏನೀಗ ಸಂದರ್ಭ ಬಂದಿದೆ ಅದನ್ನ ಹಾಗೆ ಮುನ್ನಡೆಸ್ತಾ ಅವನ ಸೇವೆ ಅಂತ, ಇನ್ನೊಬ್ಬನಿಗೆ ಅನ್ಯಾಯ ಮಾಡದೆ ಮತ್ತೊಬ್ಬನ ಕಷ್ಟಕ್ಕೆ ಕರಗಿ, ಹೀಗೆ ಒಂದು ಮಾನುಷ್ಯದ ಭಾವದಿಂದ ಯಾರು ಬದುಕ್ತಾನೋ ಅವನು ವರವೈಷ್ಣವನಾಗ್ತಾನೆ. ಅಚ್ಯುತ ದತ್ತಂ ಸುಜನ್ಮ, ಈ ಜನ್ಮ ಅನ್ನೋದು ಅಚ್ಯುತನಿಂದ, ಅಚ್ಯುತ ನಮಗೆ ನೀಡಿದ್ದು. ಅದು ಹೇಗೆ? ಕೃಪಯಾ, ನಾವೇನು ಅಪ್ಲಿಕೇಶನ್ ಹಾಕಿದ್ದಕ್ಕೆ 10 ಸಲ ಕೇಳಿದ್ದ ಕೊನೆಗೊಂದ್ಸಲ ಹಾಳಾಗೋಗ್ಲಿ ಅಂತ ಕೊಟ್ಟದ್ದಲ್ಲ ಅದು. ತ್ವಯಾಪಿ ಅವಾಪ್ಯ, ಈ ರೀತಿಯ ಕೃಪೆಯಿಂದ ಅಚ್ಯುತನಲ್ಲಿ ಪ್ರಜ್ಞೆ ಇರುವಂತೆ ಅಚ್ಯುತ ದತ್ತವಾದ ಶರೀರವನ್ನು ಅವಾಪ್ಯ ಹೊಂದಿ, ಕ್ಷಣಜೀವಪಿ ಕಲ್ಪಕತ್ವ ಬುದ್ಧಿಯ, ಕ್ಷಣಜೀವೇಪಿ, ಒಂದೇ ಕ್ಷಣ ಬದುಕಿದ್ರೂ ಕೂಡ ಅದು ಸಾವಿರ ಸಾವಿರ ಲಕ್ಷ ವರ್ಷ ಬದುಕಿದ ಹಾಗೆ ನನಗಾಗ್ತಾ ಇದೆ ತಿಳುವಳಿಕೆ ಇಲ್ಲದೆ. ಪಶು ಚಂಡಾಲವ ದೇವ ಸಂಚರಾಮಿ, ಪಶುಗಳಂತೆ ಬದುಕ್ತಾ ಇದ್ದೇನೆ. ಪಶುಗಳಿಗೆ ಸಮಾನವಾದ ಬುದ್ಧಿಯ ಬಳಕೆ ಇಲ್ಲದೆ ಬದುಕುವವರನ್ನ ಹಾಗೆ ಹೇಳುದು. ಕ್ರೂರಿಗಳಿರ್ತಾರೆ, ಆ ಕ್ರೂರತೆಯ ಬಗ್ಗೆ ಅವರಿಗೆ ಪ್ರಜ್ಞೆ ಇರುವುದಿಲ್ಲ. ನಾವಿಷ್ಟು ಕ್ರೂರತನ ತೋರಿಸಬಾರದು ಅನ್ನೋದು ಗೊತ್ತಿರುವುದಿಲ್ಲ. ಸಾಮಾಜಿಕ ನಿಯಮಗಳಿಗೆ ಬದ್ಧರಲ್ಲದೆ ಬದುಕುವಂತಹ ವ್ಯಕ್ತಿಗಳಲ್ಲಿ ಸೇರಿಬಿಟ್ರೆ ಒಬ್ಬ ಸಾಧನೆ ಮಾಡುವ ಜೀವನಿಗೆ ಅಂತಹ ಶರೀರ ಬಂದಾಗ ಅವನಿಗೆ ತುಂಬಾ ತುಂಬಾ ಹಿನ್ನಡೆ ಆಗುತ್ತೆ. ಅವನಿಗೆ ಮುಂದೆ ಸಾಗ್ಲಿಕ್ಕೆ ಬಿಡಲ್ಲ. ಆ ಸ್ಥಿತಿಯಲ್ಲಿ ವ್ಯಥೆ ಪಡ್ತಾನೆ. ಸಮಾಜದಲ್ಲಿ ಸ್ಥಾನವೂ ಇಲ್ಲ, ಜೊತೆಗೆ ಅಂಥದ್ದಕ್ಕೆ ಬೇಕಿರುವ ಅವಕಾಶವೂ ಸಿಗಲ್ಲ. ಅಂಥದ್ದು ಮಾತ್ರ ಆಗದೇ ಇರಲಿ. ನಾನು ಈಗ ಇಲ್ಲಿ ಹೇಳಿದ್ದು ನಿಜವಾಗಿ ಒಳ್ಳೆ ಶರೀರ ಸಿಕ್ಕಿದೆ, ಆದ್ರೂ ಅವನು ಹೇಗೆ ಏನೂ ಉಪಯೋಗಿಸಿಕೊಳ್ಳದೆ ಶರೀರದ ಮಹತ್ವ ತಿಳಿಯದೆ ಭೋಗದ ದಾರಿಯಲ್ಲಿ ಕ್ರೌರ್ಯವನ್ನೇ ನಡೆಸ್ತಾ ಬದುಕ್ತಾನೋ ಅವನಂತೆ ಆಗಿಬಿಟ್ಟಿದ್ದೇನೆ, ಅವನಂತೆ ನಾನು ಬದುಕ್ತಾ ಇದ್ದೇನೆ, ಅವನಂತೆ ಈ ಸಂಸಾರದಲ್ಲಿ ತಿರುಗ್ತಾ ಇದ್ದೇನೆ. ಪಶುಗಳು ತಿರುಗ್ತವೆ, ಪಾಪ ಅವುಗಳಿಗೆ ಆಹಾರದ ಹುಡುಕಾಟವೇ ಜೀವನದ ದೊಡ್ಡ ಭಾಗ. ಅದು ಸಿಗದೇ ಇದ್ದಾಗ ಯಾರನ್ನು ಬೈಕೊಳ್ಳಲ್ಲ. ಆದ್ರೆ ಪ್ರಾರಬ್ಧ ವಶದಿಂದಾಗಿ ತುಂಬಾ ತುಂಬಾ ಅನ್ಯಾಯಕ್ಕೆ ಒಳಗಾದ್ರೂ ಕೂಡ ಮುಂದುವರಿತಾ ಹೋಗುತ್ತೆ. ಇಂಥ ಒಂದು ಬದುಕು ನನ್ನದಾಗಿ ಬಿಟ್ಟಿದೆ ಕೃಷ್ಣ, ಈ ರೀತಿ ಬದುಕನ್ನ ನಿಲ್ಲಿಸು ಸಾಕು, ಇನ್ನು ಮುಂದೆ ಹೀಗೆ ನಾನು ಬದುಕಲಿಕ್ಕೆ ಇಷ್ಟಪಡ್ತಾ ಇಲ್ಲ, ಪಡುವುದ್ರಲ್ಲಿ ಅರ್ಥವೂ ಇಲ್ಲ ಅಂತ ಗೊತ್ತಾಗಿದೆ. ಅದಾಗಿ ಇದು ಅತುಲಂ, ಇದಕ್ಕೆ ತುಲನೆ ಇಲ್ಲ ಈ ಮನುಷ್ಯ ಜನ್ಮಕ್ಕೆ. ಅದರಲ್ಲೂ ಮಾನವೀಯ ಭಾವನೆಯನ್ನು ನಾವು ಜಾಗೃತಗೊಳಿಸಿಕೊಂಡಿದ್ರೆ ಅಂತೂ ಅದು ಇನ್ನೂ ಅದ್ಭುತವಾದ ಪ್ರಜ್ಞಾವಂತಿಕೆಯ ಬದುಕಾಗತ್ತೆ, ಉಪಾಯವಂತಿಕೆಯ ಜೀವನವಾಗುತ್ತೆ. ಅಂಥದ್ದನ್ನ ಸರಿಯಾಗಿ ಗಮನಿಸಿ ನಡೆಸಬೇಕಿತ್ತು ನಾನು. ಆದರೆ ಸುಕೃತಂನೋ ಘಟತೆ, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ರೂ ಬಳಸ್ಕೊಳ್ಳಿಲ್ಲ. ಯಾರೋ ಕಷ್ಟದಲ್ಲಿದ್ದಾರೆ, ಒಂದು ಇರುವೆ ನೀರಲ್ಲಿ ಬಿದ್ದಿರುತ್ತೆ, ಒದ್ದಾಡ್ತಿರುತ್ತೆ, ಕಂಡಿತು ತೆಗ್ದೆತ್ತರಕ್ಕೆ ಮೇಲೆ ಹಾಕಿ ಅದರ ಜೀವನಕ್ಕೆ ಹೊಸ ದಾರಿಯನ್ನ ಕಲ್ಪಿಸಿದ್ರೆ, ನಾವು ಕಲ್ಪಿಸಿದ್ದಲ್ಲ, ನಮ್ಗೆ ಕಂಡದ್ರಿಂದ ಅವಕಾಶ ಸಿಕ್ಕಿದ್ದು, ನಾವೇನ್ ಕಲ್ಪಿಸುವುದು? ನಾವು ಹೀಗೆ ಎತ್ತಿ ಆಚೆ ಹಾಕುವಾಗ ಇನ್ನೊಂದು ಅದರ ಶತ್ರುಗಳ ಪಕ್ಷದ ಇರುವೆಗಳನ್ನ ಕೊಂದು ತಿಂದ್ರೆ ನಾವೇ ಆಹಾರ ತೆಗೆದು ಅದರ ಬಾಯಿಗೆ ಹಾಕ್ತಾ ಹಾಗೆ. ಅಂದ್ರೆ ನಾವು ರಕ್ಷಿಸ್ತೇವೆ ಅನ್ನೋ ಮೂರ್ಖತನ. ನೀರಿನಲ್ಲಿ ಬಿದ್ದು ಸಾಯುವುದನ್ನಂತೂ ತಪ್ಪಿಸ್ತೇವೆ ಅನ್ನುವ ಪ್ರಾರ್ಥನೆ ಮಾಡಿ ನೀನು ಅದನ್ನು ಬದುಕಿಸಬೇಕಾದವನು ನಿನ್ನ ಎಚ್ಚರದಿಂದ, ನೀನು ಕೊಟ್ಟ ಎಚ್ಚರದಿಂದ ಅದನ್ನ ಬದುಕಿಸುವ. ನಾನು ಬದುಕಿಸಿದೆ ಅಂದ್ರೆ ಹೋಯ್ತು. ಇಂಥದ್ದೇ ಏನೇನೋ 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 ಘಟತೆ ನಡೀತಾನೆ ಇರುತ್ತೆ. ಅಂಥದ್ದೆಲ್ಲೋ ಒಂದು ತಿಳಿಯದೆ ಮಾಡಿದ ಒಳ್ಳೆಯ ಪುಣ್ಯದ ಕಾರ್ಯದಿಂದಾಗಿ ಆದ್ರೂ ನನ್ನ ಜೀವನಕ್ಕೆ ಬೆಳಕು ಬರುವ ದಾರಿ, ಬೆಳಕು ಬರುವ ಕಿಂಡಿಯನ್ನ ಉದ್ಘಾಟಿಸು. ಆ ಮೂಲಕ ನಾನು ಅಷ್ಟನ್ನೇ ನೋಡಿ ಸಂತೋಷ ಪಡ್ತೇನೆ ಎನ್ನುವ ಹಾಗಿನ ಮಾತುಗಳನ್ನು ಇಲ್ಲಿ ನಿರೂಪಣೆ ಮಾಡಿದ್ದಾರೆ. ಮತ್ತೆ ನಾಳೆ ಇದರ ಇನ್ನು ಮುಂದೆ ಬರುವ ಮಾತುಗಳನ್ನು ಗಮನಿಸೋಣ. ನಮಸ್ಕಾರ. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಣಮಸ್ತು.